ಶಿರಟ್ಟಿ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರೂ ಲಮಾಣಿರವರಿಗೆ ಮೂವತ್ತಾರನೇ ವರ್ಷದ ಹಾರ್ದಿಕ ಹುಟ್ಟದ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ ಲಮಾಣಿ ಸರ್ ಅವರು ಈ ಒಂದು ಶಿರಟ್ಟಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಶಾಸಕರಾದ ನಂತರ ಅನೇಕ ದಿನಗಳಿಂದ ವಿಧಾನಸೌಧದಲ್ಲಿ ಮತ್ತು ವಿಧಾನಸೌಧದ ಹೊರಗೆ ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮಟ್ಟದಲ್ಲಿ ಭೇಟಿಯಾಗಿ ಚರ್ಚೆ ಮಾಡಿ ಹೋರಾಟಗಳನ್ನು ಮಾಡಿ ಶಿರಟ್ಟಿ ವಿಧಾನಸಭಾ ಕ್ಷೇತ್ರಾದ್ಯಂತ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಕುಡಿಯುವ ನೀರು ಆರೋಗ್ಯ ಮತ್ತು ಶಿಕ್ಷಣ ಶಾಲಾ ಕಟ್ಟಡಗಳು ರಸ್ತೆ ಅಭಿವೃದ್ಧಿಗಳು ಅನೇಕ ಒಂದು ಬಡ ಜನರ ಕೆಲಸ ಕಾರ್ಯಗಳಿಗೆ ಅವರು ಸತತ ಹೋರಾಟ ಮಾಡಿ ಈ ಶಿರಟ್ಟಿ ವಿಧಾನಸಭಾ ಕ್ಷಣ ಅಭಿವೃದ್ಧಿ ಮಾಡಲು ಶ್ರಮಿಸ್ತಾ ಇದ್ದಾರೆ ಇಂಥ ಒಬ್ಬ ಒಳ್ಳೆಯ ಶಾಸಕರಿಗೆ ಹಿಂದೆ ನಿಂತು ನಾವು ಬೆನ್ನೆಲುಬಾಗಿ ನಿಂತು ಅವರ ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ವೇ ವೇಗ ನೀಡಲು ಅವರಿಗೆ ನಾವು ಶಕ್ತಿ ತುಂಬೋಣ ಮುಂದಲ ದಿನಮಾನ್ಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವರು ಸಚಿವರಾಗಿ ಇವತ್ತು ಅವರು ಬಡತನದಿಂದ ಬೆಳೆದು ಎಮ್ ಬಿ ಎಸ್ ಮಾಡಿ ಎಮ್ ಡಿಯಲ್ಲಿ ಜನರಲ್ ಮೆಡಿಸಿನ್ ಮಾಡಿ ಕೋವಿಡ್ ಟೈಮ್ನಲ್ಲಿ ಭಾಳ ಬಡ ರೋಗಿಗಳಿಗೆ ಭಾಳಷ್ಟು ಚಿಕಿತ್ಸೆಯನ್ನು ನೀಡಿ ಅನೇಕ ಜನರ ಪ್ರಾಣವನ್ನು ಆರೋಗ್ಯವನ್ನು ಉಳಿಸಿದ್ದಾರೆ ಯಾವ ಯಾವತ್ತಿಗೂ ದುಡ್ಡಿನಿಂದ ಹೋಗದೆ ಜನರ ಸೇವೆ ಬಗ್ಗೆ ಬಡತನದ ಅರಿವಿದ್ದರಿಂದ ಬಡವರ ಬಗ್ಗೆ ವಿಶೇಷ ಕಾಳಜಿ ಡಾಕ್ಟರ್ ಡಾಕ್ಟರ್ ಚಂದ್ರ ಲಣಿಸ್ ಮುಂದಿನ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಸದ್ಗಿ ಅವರು ಸೇವೆ ಸಲ್ಲಿಸಿ ಹೆಸರು ಮಾಡ್ತಾರಂಥ ಅದೇ ಒಂದು ವಿಶ್ವಾಸ ನನಗಿದೆ ಅದರ ಪ್ರಯುಕ್ತವಾಗಿ ನಾನು ಈ ಮತ್ತೊಮ್ಮೆ ಡಾಕ್ಟರ್ ಸರ್ ಅವರಿಗೆ ಆರ್ಥಿಕ ಹುಟ್ಟದ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಉನ್ನತ ಸ್ಥಾನಮಾನಗಳನ್ನು ನೀಡಿ ಜನರೇ ಮತ್ತು ದೇವರು ಅವರಿಗೆ ಆಶೀರ್ವಾದ ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ನಮಸ್ಕಾರ